ಶ್ರೀ ಸಾಯಿ ಕಾರ್ ಬಜಾರ್ಗೆ ಬಂದಿದ್ವಿ.
ಸ್ಪಾಟಲ್ಲಿ ಬಂದರೆ ಏಳು ಲಕ್ಷ ಕೊಡ್ತೀವಿ ನಿಮಗೆ. ಈ ಗಾಡಿನ ನಾವು ನಿಮಗೆ ಕೊಡ್ತೀವಿ ಏಳು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನಾವು. ಸ್ವಲ್ಪ ಎಂಟೂವರೆ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ. ಈಗ ವೆಹಿಕಲ್ ಬಂದ್ಬಿಟ್ಟು ಡೈರೆಕ್ಟ್ ಓನರ್ ವೆಹಿಕಲ್ಲು, ಇಪ್ಪತ್ತ್ಮೂರು ಐವತ್ತು ಗಾಡಿ ಓಡುತ್ತೆ. ಇದು ಮೂರು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಗಾಡಿ ಕೊಡ್ತೀವಿ ನಾವು. ಏಯ್ಟೀನ್ ಮಾಡಲ್ಲು, ಆಟೋಮೆಟಿಕ್ಕು, ಸಿಂಗಲ್ ಓನರು. ಇದು ಬಂದು ಫಿಫ್ಟೀನು, ಇದು ಸಿಂಗಲ್ ಓನರು, ಫ್ರೆಶ್ ಇನ್ಸೂರೆನ್ಸ್ ಕಟ್ಟಿದ್ದಾರೆ ಸರ್. ವ್ಯಾಗನ್ನರು ಸ್ಟ್ರಿಂಗ್ಲಿ ಅಂದರೆ ಟಾಪ್ ಎಂಡ್ ವೆಹಿಕಲ್ ಇದು ಸರ್. ಕ್ವಿಡ್ಡು, ರೆನಾಲ್ಟು ಸರ್, ಸ್ಕೋಡಾ. ಇದು ವ್ಯಾಲ್ಯೂ ಅನ್ನೋದು ಗೊತ್ತು ನಿಮಗೆ. ಐದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾರೆ, ಒಂದು ಐದು ಕಾಲಿಗೆ ಕೊಡ್ತಾರೆ ಸರ್. ಇದು ಗ್ರ್ಯಾಂಡ್ I ten, ಇದು ಹದಿನಾರು, ಹದಿನೈದು, ಹದಿನಾರು, ಇದು ಹದಿನೈದು, ಫೋರ್ ತರ್ಟಿ, ಒಂದು ಫೋರ್ ಲ್ಯಾಕ್ ಗಾಡಿ ಕೊಡ್ತೀವಿ ಸರ್. ಯಾವುದೇ ಥರದ ಆಕ್ಸಿಡೆಂಟ್ ಗಾಡಿಗಳಾಗಲಿ ಮತ್ತು ಮಿನಿಮಮ್ ಗಾಡಿಗಳು ನಮ್ಮಲ್ಲಿ ಇಲ್ಲ, ಎಲ್ಲ ಮ್ಯಾಕ್ಸಿಮಮ್ ಗಾಡಿಗಳು, ಒರಿಜಿನಲ್ ಗಾಡಿಗಳು. ಸ್ವಿಫ್ಟು ಡಿಸೈರು, ಇದು ಪೆಟ್ರೋಲ್ ವರ್ಷನ್ನು, ಇದು ನಿಮಗೆ ಸಿಂಗಲ್ ಓನರ್ ಗಾಡಿ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ನಾಗಸಂದ್ರ ಮೆಟ್ರೋ ಸ್ಟೇಷನ್ನ ಪಕ್ಕದಲ್ಲಿರುವಂತಹ ಶ್ರೀ ಸಾಯಿ ಕಾರ್ ಬಜಾರ್ಗೆ ಬಂದಿದ್ವಿ. ಇಲ್ಲಿ ಹಲವಾರು ಕಾರ್ಗಳು ಇರುವಂಥದ್ದು, ಹೊಸ ಸ್ಟಾಕ್ ಬಂದಿರುವಂಥದ್ದು. ಬನ್ನಿ, ನಮ್ಮ ಜೊತೆ ಮಾತನಾಡಲಿಕ್ಕೆ ಸ್ವತಃ ಶ್ರೀ ಸಾಯಿ ಕಾರ್ ಬಜಾರ್ನ ಮಾಲೀಕರಾಗಿರುವಂತಹ ಎ ಪಿ ಪುಟ್ಟಸ್ವಾಮಿ ಅವರಿದ್ದಾರೆ. ಬನ್ನಿ ಸರ್, ಹೇಗೆ ನಡೀತಿದೆ ಬಿಸ್ನೆಸ್, ಹೆಂಗಿದೆ?
ಬಿಸ್ನೆಸ್ಸು ಪರವಾಗಿಲ್ಲ, ಚೆನ್ನಾಗಿದೆ
ಹೊಸ ಸ್ಟಾಕ್ ಬಂದಿದೆ ಅಂತ ಕೇಳಿ ಬಂದಿದ್ವಿ, ಯಾವ್ಯಾವ ಕಾರ್ ಇದ್ದಾವೆ?
ಸರ್. ನಿಮಗೆ ಎಲ್ಲ ಥರದ ಕಾರ್ಗಳು ಇದ್ದಾವೆ, ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಹೊಸದು ಒಳ್ಳೇದಂತ ಏನಿಲ್ಲ, ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ, ಪರವಾಗಿಲ್ಲ, ಚೆನ್ನಾಗಿದೆ.
ಲೋನ್ ಫೆಸಿಲಿಟಿ ಎಲ್ಲ ಹೇಗಿದೆ
ಲೋನ್ ಫೆಸಿಲಿಟಿ ಇದೆ ನಮ್ಮ ಹತ್ರ, ಏಳೆಂಟು ಬ್ಯಾಂಕ್ ಇದೆ. ಯಾವ್ದಾದ್ರು ಒಂದು ಬ್ಯಾಂಕಲ್ಲಿ ನಿಮಗೆ ಲೋನ್ ಫೆಸಿಲಿಟಿ ಇದೆ, ಮಾಡಿಕೊಡ್ತೀವಿ
ಸರ್? ಕಾರ್ಗಳು ಯಾವ್ಯಾವ ಇದೆ ಹೇಳಿ.
ಸರ್. ನಮಗೆ ಎಲ್ಲ ಥರದ ಕಾರ್ ಇದೆ.
ಬ್ರೆಜಾ ಕಾರ್ ಇದೆ.
ಇದು ಬ್ರೀಜಾ, ಇದು ಎರಡು ಸಾವಿರದ ಹದಿನಾರು, ಸೆಕೆಂಡ್ ಓನರು.
ಹಾಂ,
ಇದು ಬಜಾರಲ್ಲಿ ನಿಮಗೆ ಎಂಟು ಲಕ್ಷ ಏಳುವರೆ ಲಕ್ಷ ಹೋಗುತ್ತೆ. ನಾವು ನಿಮಗೆ ಸ್ಪಾಟಲ್ಲಿ ಬಂದರೆ ಏಳು ಲಕ್ಷಕ್ಕೆ ಕೊಡ್ತೀವಿ, ಏಳು ಲಕ್ಷಕ್ಕೆ ಕೊಡ್ತೀವಿ.
ಓಕೆ.
ಅದು ನೀವು ಈಗಲೇ ಪರ್ಚೇಸ್ ಮಾಡಿ ತೊಗೊಂಡು ಹೋಗ್ಬೋದು
ಇದು ಬುಲೆರೋ ಇದೆ, ಫಾಸ್ಟಾಗಿ.
ಸರ್. ಬಲೋರಾ, ಇದು two thousand twenty model, single owner ಗಾಡಿ. ಗಾಡಿ ತುಂಬ ಚೆನ್ನಾಗಿದೆ. ಇದನ್ನು ನಾವು ಏಳು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಡ್ತೀವಿ.
ಹಾಂ,
ಹ್ಞೂ ಏಳು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಈ ಗಾಡಿನ ಕೊಡ್ತೀವಿ ಸರ್.
ಫಾರ್ಚುನರ್ ಇದೆ ಒಂದು.
ಇದು Fortuner two thousand ten two thousand ten third owner, comprehensive insurance ಇದೆ.
ಹಾಂ,
ಈ ಗಾಡಿ ಬೆಲೆ ಮಾರ್ಕೆಟಲ್ಲಿ ನಿಮಗೆ ಎಂಟರಿಂದ ಎಂಟೂವರೆ ಲಕ್ಷ ಓಡುತ್ತೆ. ನಿಮಗೆ ಈ ಗಾಡಿನ ನಾವು ನಿಮಗೆ ಕೊಡ್ತೀವಿ ಏಳು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ನಾವು ಸರ್. ಇನೋವಾ ಇದು, ಇದು ನಮ್ಮ ಸ್ನೇಹಿತರ ಗಾಡಿ, ಇನ್ನು ಈಗ ಬಂದಿದೆ. ಇನ್ನು ಇವರು ಗಾಡಿ ತುಂಬ ಚೆನ್ನಾಗಿದೆ, ಸ್ವಲ್ಪ ಎಂಟೂವರೆ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ. ನಿಮಗೆ ಎಲ್ಲ ಥರದ ಗಾಡಿ ನಮ್ಮಲ್ಲಿ ಇದೆ ಸರ್. ಎಲ್ಲ ನೋಡಿ, ಅದು ನಿಮಗೆ ಬ ಸುಜುಕಿ ಆಯಿತು, ಇದು ಮಹೇಂದ್ರ ಆಯಿತು, ಇದು ಟೊಯೋಟಾ ಆಯಿತು. ಈಗ ನಿಮ್ಗೆ ಇಲ್ಲಿ ತೋರಿಸ್ತೀವಿ ನಾವು ಹೋಂಡಾ ಸಿಟಿ.
ಹೋಂಡಾ ಸಿಟಿ.
ಹೋಂಡಾ ಸಿಟಿ ಇದು ಹೋಂಡಾ ಸಿಟಿ ಬಂದು ಅಮೇಜು ಅಮೇಜು ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಸಿಂಗಲ್ ಓನರು ಗಾಡಿ, ಎಕ್ಸ್ಟ್ರಾರ್ಡಿನರಿ ಕಂಡೀಷನ್ ಇದೆ. ಡೀಸೆಲ್ ವೆಹಿಕಲ್ಲು ಇದು, ಡೀಸೆಲ್ಲು ಇದು. ನಿಮಗೆ ಬಂದು ನಾವು ನಾಲ್ಕೂವರೆ ಲಕ್ಷ ಹೇಳ್ತೀವಿ, ಸ್ವಲ್ಪ ಬಾರ್ಗಿನ್ ಮಾಡಿ ಹೆಚ್ಚು ಕಡಿಮೆ ಬಾರ್ಗಿನ್ ಮಾಡಿ ಕೊಡ್ತೀವಿ ಗಾಡಿನ.
Okay
ಇದು S Cross two thousand sixteen second owner sir. ಇದು ಸಿಕ್ಸ್ ಸೆವೆಂಟಿ ಫೈವ್ ಹೇಳ್ತಾರೆ, ಸ್ವಲ್ಪ ಕಡೆ ಹೆಚ್ಚು ಕಡಿಮೆ ಕೊಡ್ತಾರೆ. ವೆಹಿಕಲ್ ಬಂದ್ಬಿಟ್ಟು ಡೈರೆಕ್ಟ್ ಓನರ್ ವೆಹಿಕಲ್ಲು, ಎಲ್ಲ ಓನರ್ ವೆಹಿಕಲ್ಗಳೇ ಜಾಸ್ತಿ, ಹೆಚ್ಚು ಕಡಿಮೆ ಕೊಡ್ತಾರೆ ಸರ್. ಇದು ಟಾಟಾ, ನಿಮಗೆ ನಾಲ್ಕು ಕಂಪ್ನಿ ಆಯಿತು. ಇದು ಟಾಟಾ ಟಾಟಾ ನೆಕ್ಸಾ ಟಿಯಾಗೋ ಅಂತೇಳಿ, ಸಾರಿ ಟಿಯಾಗೋ ಅಂತೇಳಿ. ಈ ಗಾಡಿ ಬಂದ್ಬಿಟ್ಟು ನಿಮಗೆ ಸಿಂಗಲ್ ಓನರ್ ಗಾಡಿ, ಏಯ್ಟೀನ್ ಮಾಡಲ್ಲು ಏಯ್ಟೀನ್ ಮಾಡಲ್ಲು. ಇದು ನಿಮಗೆ ಬಜಾರಾಗೆ ಓಡುತ್ತೆ ಐದು ಕಾಲು ಲಕ್ಷ, ಐದೂವರೆ ಲಕ್ಷ ಓಡುತ್ತೆ. ನಾವು ನಿಮಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಈ ಗಾಡಿ, ಈ ವೆಹಿಕಲ್ನ ನಾವು ನಿಮಗೆ ಕೊಡ್ತೀವಿ.
ಓಕೆ ಸರ್, ಆಲ್ಟೋ ಇದೆ ಒಂದು ಕಾರು.
ಸರ್ ಆಲ್ಟೋ ಇದು ಟೂ ತೌಸಂಡ್ ಟ್ವೆಲ್ಲು ಸ ಸೆಕೆಂಡ್ ಓನರು, ಗಾಡಿ ತುಂಬ ಚೆನ್ನಾಗಿದೆ. ಇದು ನಿಮಗೆ ಬರುತ್ತೆ ಒಂದು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಈ ಗಾಡಿ ಬರ್ತದೆ.
ಎಸ್ ಸರ್, ಸ್ವಿಫ್ಟ್ ಇದೆ.
Sir Swift two thousand eight sick single owner, petrol version, two lakh fifty thousand ಬರುತ್ತೆ.
ವ್ಯಾಗನರ್.
ಸರ್ ವ್ಯಾನ್ ಅಂದರೆ ಸ್ಟ್ರಿಂಗ್ಲಿ ಅಂದರೆ ಟಾಪ್ ಎಂಡ್ ವೆಹಿಕಲ್ಲು. ಇದು ನಿಮಗೆ ಬರ್ತದೆ ಬಜಾರಾಗೆ ಮೂರು ನಲವತ್ತ್ಮೂರು ಐವತ್ತು ಗಾಡಿ ಓಡುತ್ತೆ. ಇದು ಮೂರು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಗಾಡಿ ಕೊಡ್ತೀವಿ ನಾವು.
Okay sir.
Sir Suzuki two thousand twenty one model, extraordinary ಗಾಡಿ, ಶೋರೂಮ್ ಟೆಸ್ಟ್ ಆಗಿದೆ ಗಾಡಿ ವೆಹಿಕಲ್ ಇದು, ತುಂಬ ಚೆನ್ನಾಗಿದೆ ವೆಹಿಕಲ್ಲು.
ಇಲ್ಲೊಂದು Suzuki Celerio.
ಈ ಗಾಡಿ ನಿಮಗೆ ಸಿಗುತ್ತೆ ಒಂದು ಮೂರುವರೆ ಲಕ್ಷಕ್ಕೆ. ಈಗ ಈ ವೆಹಿಕಲ್ನ ನಾವು ನಿಮಗೆ ಕೊಡ್ತೀವಿ.
Yes sir. ಒಂದು ಬಲೆನೋ ಇದೆ.
Sir Baleno two thousand eighteen diesel version ಇದು. ಡಿ ಇದು ಬಲೋನಾ ಬಂದು ಪೆಟ್ರೋಲ್ ಜಾಸ್ತಿ, ಇದು ಡೀಸೆಲ್ಲು. ಈ ವೆಹಿಕಲ್ ನಿಮಗೆ ಒಂದು ಆರೂವರೆ ಲಕ್ಷಕ್ಕೆ ಕೊಡ್ತಾರೆ customer.
Yes sir. Brezza.
Sir Brezza eighteen model, automatic, single owner. ಇದು ಗಾಡಿ ತುಂಬ ಎಕ್ಸ್ಟ್ರಾರ್ಡಿನರಿ ಕಂಡೀಷನ್ ಇದೆ. ಈ ವೆಹಿಕಲ್ ನಿಮಗೆ ಏಳು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ.
Yes sir. ಇನ್ನೊಂದು ಬೊಲೆ ಬೊಲೆರೋ ಇದೆ ಇನ್ನೊಂದು.
ಸರ್ ಬಲೋರ ಇದು ಟೂ ತೌಸಂಡ್ ಫಿಫ್ಟೀನ್ ಗಾಡಿ ಇದು.
ಹಾಂ ಸರ್.
ಅದು ನಿಮಗೆ ಫಸ್ಟ್ ತೋರಿಸಿದ್ದು ಟ್ವೆಂಟಿ, ಇದು ಬಂದು ಫಿಫ್ಟೀನು. ಇದು ಸಿಂಗಲ್ ಓನರು, ಫ್ರೆಶ್ ಇನ್ಸೂರೆನ್ಸ್ ಕಟ್ಟಿದ್ದಾರೆ.
Yes sir.
Customer ನಿಮಗೆ ಐದೂವರೆ ಲಕ್ಷಕ್ಕೆ ಕೊಡ್ತಾರೆ.
Yes sir. WagonR ಇದೆ.
ಸರ್ ವ್ಯಾಗನ್ನರು ಸ್ಟ್ರಿಂಗ್ಲಿ ಅಂದರೆ ಟಾಪ್ ಎಂಡ್ ವೆಹಿಕಲ್ ಇದು. ಇದು ಸಿಂಗಲ್ ಓನರ್ ವೆಹಿಕಲ್ಲು. ನಿಮಗೆ ಕಸ್ಟಮರು ನಾಲ್ಕು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತಾರೆ.
Yes sir. Kwid.
Sir Kwid Renault Renault Kwid ಇದು two thousand twenty model, four lakh fifty thousand ಹೇಳ್ತಾರೆ. Single owner vehicle, four sixty ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ vehicle.
Yes sir.
Sir Skoda, ಇದ್ರ value ಏನೋ ಗೊತ್ತು ನಿಮಗೆ.
Skoda Rapid.
ಇದು ಬಂದು ಫಿಫ್ಟೀನ್ ಮಾಡಲ್ಲು, ಸಿಂಗಲ್ ಓನರ್ ವೆಹಿಕಲ್ಲು, ಐದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾರೆ, ಒಂದು ಐದು ಕಾಲಿಗೆ ಕೊಡ್ತಾರೆ.
Celerio.
Celerio Maruti Suzuki ಬಡವರು ಬಾದಾಮಿ, ಇದು ನಿಮಗೆ ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ಲು, ನಾಲ್ಕು ಲಕ್ಷ ಮೂವತ್ತೈದು ಸಾವಿರ ಹೇಳ್ತೀವಿ, ಸ್ವಲ್ಪ ಬಾರ್ಗಿನ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ.
Yes sir.
ಎರಡು ಎರಡಿದೆ ಗ್ರ್ಯಾಂಡ್ I ten.
Sir ಇದು ಗ್ರ್ಯಾಂಡ್ I ten, ಇದು ಹದಿನಾರು ಹದಿನೈದು ಹದಿನಾರು, ಇದು ಹದಿನೈದು, ಇದು ಥರ್ಡ್ ಓನರ್ ಗಾಡಿ, ಇದು ಸಿಂಗಲ್ ಓನರ್ ಗಾಡಿ. ಇವು ಇದು ನಿಮಗೆ ಐದು ಲಕ್ಷ ಇಪ್ಪತ್ತೈದು ಸಾವಿರ, ಇದು ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರ.
Yes sir.
ಎರಡು ಯಾವ ಬೇಕು ಸ್ವಲ್ಪ ಲೈಟ್ಲಿ ಬಾರ್ಗಿನ್ ಮಾಡಿ ಕೊಡ್ತೀವಿ.
Celerio ಮೂರು ಸೆಲೆರಿಯೋ ಇದೆ.
sir Celerio ಹದಿನಾಲ್ಕು ಸರ್ ಹದಿನಾಲ್ಕು ಮಾಡಲು, ಅಗೈನ್ ಸೆಲೇರಿಯೋ ಹದಿನಾಲ್ಕು ಮಾಡಲು, Z X I top end vehicle ಇದು. ಫೋರ್ ತರ್ಟಿ, ಒಂದು ಫೋರ್ ಲ್ಯಾಕ್ ಗಾಡಿ ಕೊಡ್ತೀವಿ sir.
Yes sir.
Sir Alto Alto K ten ಇದು ಬಂದು ಎರಡು ಸಾವಿರದ ಹದಿನೇಳು, ಅರವತ್ತೆರಡು ಸಾವಿರ ಜಿನ್ನಿಯ ನೋಡಿದೆ. ಮೂರುವರೆ ಲಕ್ಷ ಹೇಳ್ತೇವೆ, ಮೂರು ಲಕ್ಷಕ್ಕೆ ನಿಮ್ಮ ಮೂರು ಲಕ್ಷಕ್ಕೆ ಗಾಡಿ ಕೊಡ್ತೀವಿ ನಾವು. ಸರ್ ಇದು ಸೇಮ್, ಇದು ಬಂದು ಹದಿನಾಲ್ಕು ಹದಿನಾಲ್ಕು ಹದಿನೈದು ಮಾಡಲು, ನಿಮಗೆ ವೆಹಿಕಲ್ ಬಂದು ಮೂರು ಲಕ್ಷ ನಲ್ವತ್ತು ಸಾವಿರ ಹೇಳ್ತೀವಿ, ಒಂದು ಮೂರು ಲಕ್ಷಕ್ಕೆ ಗಾಡಿ ಕೊಡ್ತೀವಿ. ನಮ್ಮಲ್ಲಿ ಮತ್ತೆ ಇನ್ನೊಂದು ನಿಮಗೆ ಯಾವುದೇ ಥರದ ಆಕ್ಸಿಡೆಂಟ್ ಗಾಡಿಗಳಾಗಲಿ ಮತ್ತು ಮಿನಿಮಮ್ ಗಾಡಿಗಳು ನಮ್ಮಲ್ಲಿ ಇಲ್ಲ, ಎಲ್ಲ ಮ್ಯಾಕ್ಸಿಮಮ್ ಗಾಡಿಗಳು, ಒರಿಜಿನಲ್ ಗಾಡಿಗಳು. ಸಣ್ಣ ಪುಟ್ಟ ಟಚ್ ಅಪ್ ಆಗಿರುತ್ತೆ, ಅದು ಪೇಂಟ್ ಆಗಿರುತ್ತೆ, ಬಟ್ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಸ್ ಮಾತ್ರ ನಮ್ಮಲ್ಲಿ ಮಾರಾಟಕ್ಕೆ ಇಟ್ಟಿದ್ದೀವಿ. ಆಕ್ಸಿಡೆಂಟ್ ಗಾಡಿಗಳು ನಾವು ಯಾವುದೂ ಮಾರೋದಿಲ್ಲ. ಇದು ಫಸ್ಟ್ ನಿಮ್ಮ ಇರಲಿ, ನಿಮ್ಮಲ್ಲಿ ಇರಲಿ.
Sir
sir Suzuki, ಇದು ಮಾರುತಿ ಸುಜುಕಿ ಸ್ವಿಫ್ಟು ಡಿಸೈರು, ಇದು ಪೆಟ್ರೋಲ್ ವರ್ಷನ್ನು.
WagonR ಇದು ಡಿಸೈರ್ ಡಿಸೈರ್.
ಇದು ನಿಮಗೆ ಸಿಂಗಲ್ ಓನರ್ ಗಾಡಿ, ನಾಲ್ಕು ಲಕ್ಷ ಎಂಬತ್ತು ಸಾವಿರ ಹೇಳ್ತಾರೆ, ಒಂದು ಐದು ಸಾವಿರ ಡಿಫ್ರೆನ್ಸಲ್ಲಿ ಆಗುತ್ತೆ ಸರ್ ಅಷ್ಟೇ. ಗಾಡಿ ತುಂಬ ಚೆನ್ನಾಗಿದೆ ಸರ್.
Yes sir. ಅಲ್ಲೊಂದು ಇನೋವಾ ಕ್ರಿಸ್ಟಾ ಇದೆ.
ಹಾಂ ಬನ್ನಿ ಸರ್. ಇದು ಇನೋವಾ ಕ್ರಿಸ್ಟಾ ನೈ nineteen model nineteen model second owner.
Yes sir.
ನಿಮಗೆ ಗಾಡಿ ತುಂಬ ಜಿ ಎಕ್ಸ್ ಆಟೋಮೆಟಿಕ್ ವರ್ಷನ್ನು, ಒಂದು ಲಕ್ಷ ಆರು ಸಾವಿರ ಓಡಿದೆ. ಗಾಡಿ ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ ಗಾಡಿ. ಹತ್ತೊಂಬತ್ತು ಲಕ್ಷ ಹೇಳ್ತಾರೆ, ತುಂಬ ಹೆಚ್ಚು ಕಡಿಮೆ ಕೊಡ್ತಾರೆ
ತಮ್ಮ ಬಿಸ್ನೆಸ್ ಎಷ್ಟು ವರ್ಷದಿಂದ ಮಾಡ್ತೀರ ಸರ್?
ಸರ್. ನಾವು ಬಿಸ್ನೆಸ್ಸು ಬಂದು ಒಂದು ಏಯ್ಟ್, ಈ ಬಿಸ್ನೆಸ್ ಬಂದು ನಾವು ಒಂದು thirty eight thirty seven years ಆಯಿತು ಆವಾಗಿಂದ ಮಾಡ್ತಿದ್ದೆ. ಮೊದಲು ಡ್ರೈವಿಂಗ್ ಸ್ಕೂಲ್ ಇತ್ತು, ಡ್ರೈವಿಂಗ್ ಸ್ಕೂಲ್ ಜೊತೆಗೇ ಇದು ಮಾಡ್ತಾಯಿದ್ದು. ಈಗ ಇದನ್ನೇ ಒಂದು ಸಪ್ರೇಟ್ ಅಂತೇಳಿ ಒಂದು ಆಫೀಸ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ.
ಕಸ್ಟಮರ್ಗೆ ಡೆಲಿವರಿ ಕೊಡ್ತೀರಲ್ಲ, ಏನು ಹೇಳ್ತಾರೆ?
ಕಸ್ಟಮರು ಇನ್ನು ಗೊತ್ತಲ್ಲ ಜನಗಳ ಬಗ್ಗೆ, ಕೆಲವರು ಎಷ್ಟೇ ಒಳ್ಳೇದು ಮಾಡಿದ್ರು ಅದು ಒಳ್ಳೇದು ಅನ್ನಲ್ಲ, ಇನ್ನೆಷ್ಟೇ ಜನ ಮಾಡಿದ್ರು ಒಳ್ಳೇದಾಗಿದ್ರು ಒಳ್ಳೇದು ಅಂತಾರೆ. ಹಾಗೆ ಮ್ಯಾಕ್ಸಿಮಮ್ ನಮ್ಮ ಶೋರೂಮ್ ಬಗ್ಗೆ ನೀವು ತಿಳ್ಕೊಬೇಕು ಅಂದರೆ ಯೂಟ್ಯೂಬಲ್ಲಿ ಮತ್ತು ನಾವು ಗೂಗಲಾಗೆ ಜನ ನಮಗೇನು ಸ್ಟಾರ್ ಕೊಟ್ಟರೆ ಅದನ್ನು ನೋಡೋದು ನಿಮಗೆ ಗೊತ್ತಾಗುತ್ತೆ. ನಮ್ಮದು ನಾಲ್ಕೂವರೆ ಸ್ಟಾರ್ ಇದೆ, ನಮ್ಮದು ಎಲ್ಲ ಕಸ್ಟಮರು ಗುಡ್ ಅಂತಾರೆ, ಯಾರೋ ಒಬ್ಬರು ಬೇಡ ಅಂತಾರೆ, ಅದು ಇದ್ದೇ ಇರುತ್ತೆ ಸಮಾಜದಲ್ಲಿ. ಬನ್ನಿ, ನಮ್ಮಲ್ಲಿ ಎಲ್ಲ ರೀತಿಯ ಎಲ್ಲ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಸ್ಗಳಿದ್ದಾವೆ. ಬನ್ನಿ, ನೀವು ಗಾಡಿ ತೊಗೊಳ್ಳಿ, ತೊಗೊಂಡೇ ಇರಿ. ನಿಮಗೆ ಗಾಡಿ ಬೇಕು ಅಂದರೆ ನಮ್ಮ ಶೋರೂಮಿಗೆ ನಾಗಸಂದ್ರ ಮೆಟ್ರೋ ಸ್ಟೇಷನ್ನು, ದಾಸರಳ್ಳಿ, ತುಮಕೂರು ಮೇಯ್ನ್ ರೋಡು ಇರುವಂತಹ ರಾಮಯ್ಯ ಲೇಔಟ್ ಇರುವಂಥ ನಮ್ಮ ಶೋರೂಮ್ ಒಂದೇ ಒಂದು ಸರಿ ಭೇಟಿ ಕೊಡಿ. ನಮ್ಮ ಶೋರೂಮಲ್ಲಿ ವೆಹಿಕಲ್ನ ನೋಡಿ, ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ.
ಇಲ್ಲ ಅಂದರೆ ಏನೂ ತೊಂದರೆ ಇಲ್ಲ, ಬೇಜಾರಿಲ್ಲ, ನೋಡಿ ಹೋಗಿ. ನಮ್ಮಲ್ಲಿ ನೀವು ಯಾರೇ ಕಾರು ಈ ಚಾನಲ್ಲಾಗ ನೋಡಿ ನೀವು ಕಾರ್ ತೊಗೊಂಡ್ರೆ, ನಾವು ವ್ಯಾಪಾರ ಆದಮೇಲೆ, ವ್ಯಾಪಾರ ಆಗೋಕ್ಕಿಂತ ಮೊದಲು ಹೇಳಿದ್ರೆ ನೀವು ಜಾಸ್ತಿ ಹೇಳ್ಬಿಟ್ರಿ ಆಮೇಲೆ ಕಡಿಮೆ ಮಾಡಿರಿ ಅಂತೀರ, ಬೇಡ. ವ್ಯಾಪಾರ ಎಲ್ಲ ಆದಮೇಲೆ ನಾವು ಈ KDJ news ಕಡೆಯಿಂದ ಬಂದಿದ್ದೀವಿ ಅಂತ ಹೇಳಿದ್ರೆ ನಿಮಗೆ ಸ್ಪೆಷಲ್ ಐದು ಸಾವಿರ ಡಿಸ್ಕೌಂಟ್ನ ಕೊಡ್ತೀನಿ ನಾನು. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಸಾಯಿ ಕಾರ್ ಬಜಾರ್ನಲ್ಲಿ ಇನೋವಾ ಇರ್ಬೋದು, ಫಾರ್ಚುನರ್ ಇರ್ಬೋದು, ಎಲ್ಲ ಎಲ್ಲ ಕಂಪ್ನಿಯ ಕಾರ್ಗಳು ಆಲ್ಮೋಸ್ಟ್ ಎಲ್ಲ ಒಳ್ಳೆ ರೀತಿಯ ಕಾರ್ಗಳು ಇರುವಂಥದ್ದು. ಬನ್ನಿ ಒಮ್ಮೆ ಭೇಟಿ ನೀಡಿ. ನೀವು ಬಂದರೆ ಇಲ್ಲಿ ಕಾರ್ ತಗೊಂಡೇ ಹೋಗುವಂಥದ್ದು, ಆ- ಆ ಥರ ಒಳ್ಳೆ ಕಾರ್ಗಳನ್ನ ಇಟ್ಟಿರುವಂಥದ್ದು. ಬನ್ನಿ ಒಮ್ಮೆ ಭೇಟಿ ನೀಡಿ ವೀಕ್ಷಕರೇ, ಒಮ್ಮೆ ಭೇಟಿ ನೀಡಿ ಕಾರ್ಗಳನ್ನ, ನಿಮ್ಗೆ ಬೇಕಾದಂಥ ಕಾರ್ಗಳಿದೆ, ಬನ್ನಿ ಪರ್ಚೇಸ್ ಮಾಡಿ ವೀಕ್ಷಕರೇ.